ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಾನಿವತ್ತು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಕ್ವಿಕ್ಕಾಗಿ. ಒಂದು ಟೊಮೆಟೊ ಹಣ್ಣು, ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು ಹಚ್ಕೊಂಡಿದ್ದೀನಿ. ಮತ್ತು ಕಡಲೆ ಬೀಜನ ನಾನಿಲ್ಲಿ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೀರೆಕಾಯಿ ಹಚ್ಚಿದ್ದೀನಿ. ನೆಕ್ಸ್ಟು ಗ್ಯಾಸ್ ಹಚ್ಬಿಟ್ಟು ನಾನು ಒಂದು ಬಾಣಲಿ ಇಡ್ತೀನಿ. ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ನಾನು ಜೀರಿಗೆ ಹಾಕೋತೀನಿ. ಸಾಸಿವೆ ಸಿಡಿತು, ಜೀರಿಗೆ ಹಾಕ್ತೆ. ಈಗ ಹಚ್ಚಿಟ್ಟಿರೋ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಇದಕ್ಕೆ ಹಾಕ್ಕೊತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈ ಹೀರೆಕಾಯಿನ ನಾವು ಎಣ್ಣೆಲಿ ಹುರಿದ್ಬಿಟ್ಟು ಎತ್ತಿಟ್ಕೋಬೋದು. ಆದರೆ ನಾನೀಗ ಎರಡೆರಡು ಕೆಲಸ ಆಗುತ್ತೆ ಅಂತ ಈ ಈರುಳ್ಳಿ ಕರ್ಬೇವಿನ ಸೊಪ್ಪು ಹಾಕಿರೋ ಬಾಣಲಿಗೆ ತೊಳೆದು ಹಚ್ಚಿಟ್ಟಿರೋಂಥ ಹೀರೆಕಾಯಿನ ಹಾಕ್ತೀನಿ. ಈ ಹೀರೆಕಾಯಿನ ನಾವು ಚೆನ್ನಾಗಿ ಈ ಒಗ್ಗರಣೆಲೇ ಬೇಯಿಸಬೇಕು. ಈ ಎಣ್ಣೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಈ ಪಾತ್ರೆಯಲ್ಲೇ ಚೆನ್ನಾಗಿ ಬೇಯಿಸಬೇಕು ಫ್ರೆಂಡ್ಸ್. ಇದು ಎಣ್ಣೆಲೇ ಬೇಯಬೇಕು, ಇದಕ್ಕೆ ನೀರು ಹಾಕ್ಬಾರ್ದು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಟೊಮೆಟೊ ಹಣ್ಣು ಹಾಕ್ತೀನಿ. ನಾನು ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷ ಚೆನ್ನಾಗಿ ಹುರಿದಿದ್ದೀನಿ. ಅದಾದಮೇಲೆ ನಾನು ಟೊಮೆಟೊ ಹಣ್ಣು ಹಾಕ್ತೆ. ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಹುರಿಬೇಕು, ನೀರು ಸೇರಿಸ್ಬಾರ್ದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೆಕ್ಸ್ಟ್ ನಾನು ಅರಿಶಿನ ಪುಡಿ ಹಾಕ್ತೀನಿ. ನೆಕ್ಸ್ಟ್ ಆಮೇಲೆ ಅಚ್ಚ ಖಾರದ ಪುಡಿ ಹಾಕ್ತೀನಿ. ಆಮೇಲೆ ನಾನು ಮಾಡಿರೋ ಸಾಂಬಾರು ಪೌಡರ್ ಇದೆಯಲ್ಲ, ಅದನ್ನೇ ಸ್ವಲ್ಪ ಇದಕ್ಕೆ ಹಾಕ್ಕೊತೀನಿ. ಹಾಕ್ಕೊಬಿಟ್ಟು ನಾನು ಚೆನ್ನಾಗಿ ಕೈ ಆಡಿಸ್ತಾನೆ ಇರ್ತೀನಿ. ಅಂದರೆ ಇದು ಒಟ್ಟಿನಲ್ಲಿ ನೀರು ಹಾಕಿರಲ್ವಲ್ಲ, ಹಾಗಾಗಿ ಚೆನ್ನಾಗಿ ಇದು ಹೀರೆಕಾಯಿ, ಟೊಮೆಟೊ ಹಣ್ಣು, ಈರುಳ್ಳಿ ಎಲ್ಲ ಚೆನ್ನಾಗಿ Soft ಆಗೋವರೆಗೂ ಎಣ್ಣೆಲೇ ಚೆನ್ನಾಗಿ ಹುರಿಬೇಕು. ಇದೆಲ್ಲ ಹೀರೆಕಾಯಿ ಎಲ್ಲ ಈ ಎಣ್ಣೆಲೇ ಬೇಯಬೇಕು, ನೀರು ಹಾಕ್ಬಾರ್ದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಆಮೇಲೂ ಕೂಡ ನಾನು ಚೆನ್ನಾಗಿ ಹುರಿದು ಹುರಿತೀನಿ. ಹುರಿದಾದ್ಮೇಲೆ ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಅದು ತಳ ಹಿಡಿದ್ಬಿಡುತ್ತೆ. ಈಗ ಈಗಾಗಲೇ ಮುಕ್ಕಾಲು ಭಾಗ ಅದು ಬೆಂದ್ಬಿಟ್ಟಿದೆ. ಒಂಚೂರು ನೀರು ಹಾಕ್ಬಿಟ್ಟು ಕೈ ಆಡಿಸ್ತೀನಿ. ಈಗ ನಾನು ಹುರಿದು ಪುಡಿ ಮಾಡಿರೋಂಥ ಕಡಲೆ ಬೀಜದ ಪುಡಿ ಹಾಕ್ತೀನಿ.
ಈ ಕಡಲೆ ಬೀಜದ ಪುಡಿ ಹಾಕೋದ್ರಿಂದ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜದ ಪುಡಿ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ಒಂದು ತಟ್ಟೆನ ಮುಚ್ಚಿಡೋಣ. ಯಾಕಂದರೆ ಕಡಲೆ ಕಡಲೆ ಬೀಜದಲ್ಲಿರುವಂಥ ಎಣ್ಣೆ ಅಂಶ ಎಲ್ಲ ಬಿಟ್ಕೊಂಡು ಪಲ್ಯ ತುಂಬ ಚೆನ್ನಾಗಾಗುತ್ತೆ, ರುಚಿಯಾಗೂ ಕೂಡ ಇರುತ್ತೆ. ಪ್ಲೇಟ್ ಮುಚ್ಚಿಬಿಟ್ಟು ನಾವು ಒಂದು ಐದು ನಿಮಿಷ ಮೀಡಿಯಮ್ ಉರಿಲಿ ಬೇಯಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಪಲ್ಯ ತುಂಬ ಚೆನ್ನಾಗಾಗಿದೆ. ಸ್ವಲ್ಪ ಕತ್ಲು ಕತ್ಲು ಕಾಣುತ್ತೆ, ಯಾಕಂದರೆ ನಂದು ಲೈಟ್ ಲೈಟ್ ಬಲ್ಪ್ ಇರೋ ಕಡೆಯೇ ಪಾತ್ರೆ ಸ್ಟ್ಯಾಂಡ್ ಇದೆ. ಹಾಗಾಗಿ ನೋಡ್ತಾ ಇರ್ಬೋದು, ಪಲ್ಯ ತುಂಬ ಚೆನ್ನಾಗಾಗಿದೆ. ಎಣ್ಣೆ ಜಿಡ್ ಕಡಲೆ ಬೀಜದೆಲ್ಲ ಜಿಡ್ಡಿನಂಶ ಬಿಟ್ಟು ಜಿಡ್ಡಿನಂಶ ಎಲ್ಲ ಬಿಟ್ಕೊಂಡು ತುಂಬ ಚೆನ್ನಾಗಾಗುತ್ತೆ ಪಲ್ಯ. ನೋಡಿ, ಚಪಾತಿ ಕಲಸಾದ್ಮೇಲೆ ನಾವು ಹಿಟ್ಟನ್ನ ಈ ರೀತಿ ಮೇಲಿಂದ ಕೆಳಗಡೆ ಜೋರಾಗಿ ಹಿಟ್ಟನ್ನು ಎಸೆಯೋದ್ರಿಂದ ತುಂಬಾ ಬೇಗ ಸಾಫ್ಟ್ ಆಗುತ್ತೆ ಹಿಟ್ಟು. ಮತ್ತು ಚಪಾತಿ ಮಾಡಿದಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ ಚಪಾತಿ. ಅದಕ್ಕೆ ನಾನು ಈ ರೀತಿ ಮಾಡ್ತಿದ್ದೀನಿ. ನೋಡ್ತಾ ಇರ್ಬೋದು ಚಪಾತಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಎಲ್ಲರಿಗೂ ಬರುತ್ತೆ, ಆದರೆ ಈ ರೀತಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ತುಂಬ ಮೃದುವಾಗಿರುತ್ತೆ. ನೋಡಿ, ನಾನು ಚಪಾತಿ ಹರ್ಕೊಬಿಟ್ಟು ಒಂದು ಕಡೆ ಲೇಯರ್ಗೆ ಎಣ್ಣೆ ಹಾಕ್ತೀನಿ, ಮತ್ತು ಅದನ್ನು ಮಡಿಸ್ತೀನಿ, ಮತ್ತು ಇನ್ನೊಂದು ಸರಿ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಮಡಿಸ್ತೀನಿ. ಈಗ ನಾನು ಚಪಾತಿ ಹರಿತೀನಿ. ಈ ರೀತಿ ಚಪಾತಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ. ಮಕ್ಕಳಿಗೆ ನಾವು ಲಂಚ್ ಬಾಕ್ಸಿಗೆ ಹಾಕಿದಾಗ ಅವರು ಮಧ್ಯಾಹ್ನ ಆರಾಮಾಗಿ ತಿನ್ಬೋದು. ಚಪಾತಿ ಮಧ್ಯಾಹ್ನ ಆದರೂ ಕೂಡ ಸಾಫ್ಟಾಗಿರುತ್ತೆ. ಈ ರೀತಿ ಫೋಲ್ಡಿಂಗ್ ಮಾಡಿ ಮಾಡೋದ್ರಿಂದ ನಾವು ಬೆಳಗ್ಗೆ ಮಾಡಿರೋ ಚಪಾತಿ ಸಂಜೆವರೆಗೂ ಇಟ್ಟರೂ ಕೂಡ ಸಾಫ್ಟಾಗಿರುತ್ತೆ. ಈ ಕಡೆ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ನೀವೇ ನೋಡ್ತಾ ಇರ್ಬೋದು ಚಪಾತಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಂತ. ನಾನು ಫೋಲ್ಡಿಂಗ್ ಮಾಡಿ ಮಾಡಿರೋದ್ರಿಂದ ಚಪಾತಿ ಪದ್ರ ಪದ್ರವಾಗಿ ಲೇಯರ್ ಲೇಯರ್ ಆಗಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿ ತುಂಬ ಸಾಫ್ಟಾಗಿರುತ್ತೆ. Thank you for watching video.